ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು Rani Chennamma University Belagavi Bcom 4th semester Advanced Corporate Accounting. So ಒಂದು ಕ್ವಶನನ್ನು ನೋಡೋಣ. ಸೊ ಇದು ಲಾಸ್ಟ್ ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ನಾನು ಕೆಲವೊಂದಷ್ಟು 5 ಮಾರ್ಕ್ಸ್ ಕ್ವಶನ್ಸನ್ನು ಸಾಲ್ವ್ ಮಾಡಿದ್ದೇನೆ. 2000 ಇದೆ, 2024 year question paper ಇದೆ. 2024 ಇಯರ್ 5 ಮಾರ್ಕ್ಸಿಗೆ ಕೇಳಿದ್ದಾರೆ ನೋಡಿರಿ. Old question paper or previous year question paper ಇದನ್ನ 5 ಮಾರ್ಕ್ಸಿಗೆ ಕೇಳಿದ್ದಾರೆ. ಸೊ ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ Question ನಂಬರ್ 5 ಸಾಲ್ವ್ ಮಾಡಿದ್ದೇನೆ, Question ನಂಬರ್ 4 ಕೂಡ ಸಾಲ್ವ್ ಮಾಡಿದ್ದೇನೆ. ಓಕೆ, ಸೊ ಅದನ್ನೆಲ್ಲ ನೀವು ಕ್ಲಾಸ್ಗಳನ್ನ ಆಲ್ರೆಡಿ ಯೂಟ್ಯೂಬ್ ಕ್ಲಾಸಲ್ಲಿ ಒಂದು ಪ್ಲೇಲಿಸ್ಟ್ ಇದೆ ಸಪ್ರೇಟಾಗಿ. ನಾನು ಯೂಟ್ಯೂಬ್ ಚಾನಲಲ್ಲಿ ಸಪ್ರೇಟಾಗಿ ಒಂದು ಪ್ಲೇಲಿಸ್ಟ್ ಮಾಡಿದ್ದೇನೆ ನೋಡಿರಿ. Question ನಂಬರ್ 23 ಇಯರ್ದು ಮತ್ತು Question ನಂಬರ್ 24 ಇಯರ್ದ. So advanced corporate accounting. So subscribe ಮಾಡಿರಿ, ಕ್ವಶನ್ಸ್ ಆನ್ಸರ್ಸ್ಗಳೆಲ್ಲ ನೀವು ಅಥವಾ ಕ್ಲಾಸ್ಗಳು ಕೂಡ ಎಲ್ಲ ನೋಡಿರಿ. ನೆಕ್ಸ್ಟ್ ಇದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಇದೆ. ಸೊ ಏನಿಲ್ಲ, ಇದು 5 ಮಾರ್ಕ್ಸಿಗೆ ಸಿಂಪಲ್ ಕೇಳಿದ್ದಾರೆ ನೋಡಿರಿ. Question ನಂಬರ್ 6 ಇದೆ ನೋಡಿರಿ. Santosh Company Limited went into voluntary liquidation on 31/3/2020. If furnishes the following information ಅಂತ ಹೇಳ್ತಾರೆ. ಓಕೆ, ಏನಿಲ್ಲ, ಸಿಂಪಲ್, ಜಸ್ಟ್ ನೀವು ಒಂದು 10 ಮಿನಿಟ್ಸ್ದಾಗ ಸಾಲ್ವ್ ಮಾಡ್ಬೋದು ಈ problem. Okay, assets realised 1 lakh rupees, security unsecured creditors 1,50,000. Next one preferential creditors 25,000. Cost of liquidation 2300. Cost of liquidation ಅಂತಾರೆ ಇದಕ್ಕೆ. ಇನ್ನೊಂದು another name cost of winding up ಕೂಡ ಅಂತಾರೆ, ನೆನಪಿಟ್ಕೋರಿ. ಸೊ ಏನು ಕ್ಯಾಲ್ಕುಲೇಟ್ ಮಾಡಂದ್ರೆ ನಿಮ್ಗೆ ಲಿಕ್ವಿಡೇಟರ್ ರೆಮ್ಯುನರೇಷನ್. ಸೊ ಯಾವ ಥರ ಕೊಟ್ಟಾರ ನೋಡ್ರಿ, liquidator remuneration 5% on assets realise ಮೇಲೆ, 3% on amount paid to unsecured creditors ಮೇಲೆ ಅಂತ ಹೇಳ್ತಾರೆ. ಓಕೆ, ಸೊ ಏನು ಕ್ಯಾಲ್ಕುಲೇಟ್ ಮಾಡಂದ್ರೆ ಕ್ಯಾಲ್ಕುಲೇಟ್ ಲಿಕ್ವಿಡೇಟರ್ ರೆಮ್ಯುನರೇಷನ್ ಕ್ಯಾಲ್ಕುಲೇಟ್ ಮಾಡಂತ ಹೇಳಿದ್ದಾರೆ. ಸೊ ಇಷ್ಟು ಸಿಂಪಲ್ ಇದೆ ಇದು ಪ್ರಾಬ್ಲಮ. ವಿದಿನ್ 10 ಮಿನಿಟ್ಸ್ದಾಗಿಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು ನೀವು. ಓಕೆ, ಸೊ ಇಲ್ಲೊಂದು ನಾವು ವೇ ಹೇಳ್ತೀನಿ ನಿಮ್ಗೆ, ಅದ ವೇ ಫಾಲೋಅಪ್ ಮಾಡಿರಿ. ಸೊ ಫಸ್ಟ್ ಏನು ಮಾಡಿರಿ, ಇಲ್ಲಿ ಒಂದು ಸೈಡ ಸೊಲ್ಯೂಷನ್ ಅಂತ ನೇಮ್ ಕೊಡ್ರಿ. ಅಂದ್ರೆ ಇದೇನು ಆನ್ಸರ್ ಅಥವಾ ಸೊಲ್ಯೂಷನ್ ಅಂತ ಮೆನ್ಷನ್ ಮಾಡ್ಬೇಕು ನೀವು. ಯಾವಾಗಲೂ ಹೆಡ್ಡಿಂಗ್ ಮೆನ್ಷನ್ ಮಾಡಬೇಕು, ಕ್ಯಾಲ್ಕುಲೇಷನ್ ಆಫ್ ಲಿಕ್ವಿಡೇಟರ್ ರೆಮ್ಯುನರೇಷನ್. ಏನು ಕ್ಯಾಲ್ಕುಲೇಟ್ ಮಾಡತ್ತೀರಿ ನೀವು? ಲಿಕ್ವಿಡೇಟರ್ ರೆಮ್ಯುನರೇಷನ್ ಕ್ಯಾಲ್ಕುಲೇಟ್ ಮಾಡತ್ತೀರ. ಓಕೆ, ಸೊ ಇವಾಗ ಏನು ನೋಡ್ರಿ, ಫಸ್ಟ್ ಏನು ಮಾಡತ್ತ ಹೇಳಿದಾರೆ ಇಲ್ಲಿ, 5% ಆನ್ ಅಸೆಟ್ಸ್ ರಿಯಲೈಸ್ಡ್ ಮೇಲೆ 5% ಮಾಡ್ಕೋರಿ ಅಂತ ಹೇಳ್ತಾರೆ. ಅಂದರೆ ಏನು ಮಾಡಬೇಕು, ಫಸ್ಟ್ 5% ಆನ್ ಅಸೆಟ್ಸ್ ರಿಯಲೈಸ್ಡ್ ಮೇಲೆ, ಅಸೆಟ್ಸ್ ರಿಯಲೈಸ್ಡ್ ಮೇಲೆ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಏನು ಮಾಡಿರಿ, ಅಸೆಟ್ಸ್ ರಿಯಲೈಸ್ಡ್ ಆಗ್ಬೇಕದ.
Assets realised. So assets ಏನು ಮಾಡ್ಬೇಕು? ರಿಯಲೈಸ್ಡ್ ಮಾಡಬೇಕು. ಅಸೆಟ್ಸ್ ರಿಯಲೈಸ್ಡ್ ಮೇಲೆ 5% ಮಾಡ್ಕೋರಿ. ಅಸೆಟ್ಸ್ ರಿಯಲೈಸ್ಡ್ ಮೇಲೆ 5% ಅಂದ್ರೆ ಎಷ್ಟು ಅಸೆಟ್ಸ್ ರಿಯಲೈಸ್ ಆಗಿದೆ ನೋಡ್ರಿ. ಪ್ರಾಬ್ಲಮ್ದಲ್ಲಿ ಅಸೆಟ್ಸ್ ರಿಯಲೈಸ್ಡ್ ಅಮೌಂಟ್ ಕೊಟ್ಟಿದ್ದಾರೆ ನೋಡ್ರಿ, 1 ಲ್ಯಾಕ್ ರುಪೀಸ್ ಕೊಟ್ಟಿದ್ದಾರೆ. Okay, you have to mention in here 1 lakh into 5 divided by 100 ಮಾಡಿದಾಗ ಎಷ್ಟು ಬರುತ್ತೆ? 5,000 ರುಪೀಸ್ ಬರುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಏನೆಲ್ಲ ಸಿಂಪಲ್ ಇದೆ ನೋಡ್ರಿ. ಬಿ ಅಂತಿದೆ ಅಲ್ರಿ, 3% on amount paid to unsecured creditors. So ಈಗ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಅಮೌಂಟ್ ಕೊಟ್ಟಿದ್ದಾರೆ, but in case order of payment ನೀವು ನೋಡಬೇಕು, ಅಬ್ಸರ್ವ್ ಮಾಡಬೇಕು. ನಮ್ಮ ಹತ್ರ ಇರುವ ಅಮೌಂಟ್ ಎಷ್ಟು ರೀ? 1 ಲ್ಯಾಕ್ ರುಪೀಸ್ ಅಸೆಟ್ಸ ರಿಯಲೈಸ್ಡ್ ಅಂದ್ರೆ ಅಸೆಟ್ಸ ರೀವ್ಯಾಲ್ಯೂ ಮಾಡಿ ಅದೇನು ಮಾಡ್ತಾರೆ? ಅಸೆಟ್ಸ ಸೇಲ್ ಮಾಡ್ತಾರೆ. ಸೊ ಈ ಥರ ಒಂದು ಫಾರ್ಮ್ಯಾಟ್ ಬರ್ತೈತೆ ನೋಡ್ರಿ, ನಿಮ್ಗೆ ನೆನಪಿರಬೇಕು. ಸೊ ಇಲ್ಲಿ ನಾನು ಒಂದು ಫಾರ್ಮ್ಯಾಟ್ ನಿಮ್ಗೆ ತೋರಿಸ್ತೇನೆ. ಸೊ ಇದೇ ಒಂದು ಫಾರ್ಮ್ಯಾಟ ಈ ಥರ ಇರ್ತದೆ. ಯಾವ್ದು? Liquidator remuneration. Okay, liquidator remuneration ಒಂದು ಫಾರ್ಮ್ಯಾಟ್ ಇದೆ. ಸೊ ಇದು ಫಾರ್ಮ್ಯಾಟ್ದಾಗ ಏನು ಮಾಡ್ಬೇಕಂದ್ರೆ ಒಂದು ಸೈಡ್ ಈ ಸೈಡ ರಿಸಿಪ್ಟ್ ಮೆನ್ಷನ್ ಮಾಡ್ತಾರೆ, ಈ ಸೈಡ ಪೇಮೆಂಟ್ಸ್ಗಳು ಮೆನ್ಷನ್ ಮಾಡ್ತಾರೆ. ಸೊ ಇವಾಗ ಮೆನ್ಷನ್ ಮಾಡ್ರಿ ಯಾವುದಂದ್ರೆ ಹಿಂಗೆ ಒಂದು ನೀವು ಯಾರ ವರ್ಕಿಂಗ್ ನೋಟ್ ಕೂಡ ಹಾಕ್ಬೋದು. ಇದಕ್ಕೆ ವರ್ಕಿಂಗ್ ನೋಟ್ ಅಂತ ಹಾಕಿ ಸಾಲ್ವ್ ಮಾಡ್ಬೋದು. ಇದನ್ನೊಂದು ಫಾರ್ಮ್ಯಾಟ್ ಜಸ್ಟ್ ಹಂಗೆ ಸಿಂಪಲ್. ನಿಮ್ಮ 10 ಮಾರ್ಕ್ಸಾಗ ಕೇಳ್ತಾರಲ್ಲ ರೀ ಫಾರ್ಮ್ಯಾಟ್, ಆ ಥರ ಫಾರ್ಮ್ಯಾಟ್ ಇದೆ. So 1 lakh rupees assets realised ಅಂತ ಹೇಳಿ ಎಷ್ಟು ತೋರಿ? 1 ಲ್ಯಾಕ್ ರುಪೀಸ್ ತೋರಿ. ಈ ಸೈಡ್ ಅಸೆಟ್ಸ್ ರಿಯಲೈಸ್ಡ್ ಅಂತ ಹೇಳಿ ಅಸೆಟ್ಸ್ ರಿಯಲೈಸ್ಡ್ 1 ಲ್ಯಾಕ್ ರುಪೀಸ್ ಆಯ್ತು. ಸೊ ನೆಕ್ಸ್ಟ್ ಇನ್ನು ಆರ್ಡ್ರ್ ಆಫ್ ಪೇಮೆಂಟ್ ವೈಸ ನಾವು ಆರ್ಡ್ರ್ ಆಫ್ ಪೇಮೆಂಟ್ ಮಾಡ್ಕೋತ ಬರ್ಬೇಕಾದ್ರೆ ಫಸ್ಟ್ ಆರ್ಡ್ರ್ ಆಫ್ ಪೇಮೆಂಟ್ದಾಗ ಯಾವ್ದು ಬರುತ್ತೆ ಹೇಳ್ರಿ? ಕಾಸ್ಟ್ ಆಫ್ ಲಿಕ್ವಿಡೇಷನ್ ಬರುತ್ತೆ. ಸೊ ಆರ್ಡ್ರ್ ಆಫ್ ಪೇಮೆಂಟ್ದಾಗ ಯಾವ್ದು ಬರುತ್ತೆ ಫಸ್ಟ? ಬಾಯ್ ಏನು ಮಾಡ್ಬೇಕು ನೀವು? ಇದನ್ನು ಈ ಸೈಡ ರಿಸಿಪ್ಟ್ ಸೈಡ್ ಏನು ಮಾಡ್ತೀರಿ? ಟು ಅಸೆಟ್ಸ್ ರಿಯಲೈಸ್ಡ್ ಹಾಕ್ತೀರಿ. ಈ ಸೈಡ ಬಾಯ್ ಏನು ಮಾಡಬೇಕು? ಬಾಯ್ ಲಿಕ್ವಿಡೇಷನ್ ಇಲ್ಲೇ ಇದೆ ನೋಡಿರಿ. ಬಾಯ್ ಏನಿದೆ ಇಲ್ಲಿ ಕಾಸ್ಟ್ ಆಫ್ ಲಿಕ್ವಿಡೇಷನ್ ಇದೆ ಅಲ್ರಿ. ಸೊ ಏನು ಮಾಡ್ರಿ ಇದನ್ನ ಬಾಯ್ ಲಿಕ್ವಿಡೇಷನ್ ಅಂತ ಇದೆ. ಸೊ ಬಾಯ್ ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಅಂದ್ರೆ ನಡೀತೆ. ಬಾಯ್ ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಎಷ್ಟು ಅಮೌಂಟ್ ಇದೆ? 2300 ಇದೆ ಅಲ್ರಿ. 2300 ಇದೆ ನೋಡಿರಿ. So okay, next one. So ಇನ್ನು ಆರ್ಡರ್ ಆಫ್ ಪೇಮೆಂಟ್ದಾಗ ನೆಕ್ಸ್ಟ್ ಏನು ನೋಡ್ತಾವೆ ನಾವು? ಈ ಪ್ರಾಬ್ಲಮ್ ಅಷ್ಟೇ ಅಬ್ಸರ್ವ್ ಮಾಡಿರಿ. ಇಲ್ಲಿ ಲಿಕ್ವಿಡೇಟರ್ ರೆಮ್ಯುನರೇಷನ್ ಕೊಟ್ಟಿದ್ದಾರೆ ನೋಡ್ರಿ. ಬೈ ಆರ್ಡರ್ ಆಫ್ ಪೇಮೆಂಟ್ದಾಗ ಏನು ಮಾಡ್ತಾರೆ? You have to mention by ಏನು ಮಾಡ್ತಾರೆ? ಲಿಕ್ವಿಡೇಟರ್ ರೆಮ್ಯುನರೇಷನ್ ಮೆನ್ಷನ್ ಮಾಡ್ತಾರೆ. ಈಗ ರೆಮ್ಯುನರೇಷನ್ ಅಸೆಟ್ಸ್ ರಿಯಲೈಸ್ ಮೇಲೆ ಕೊಟ್ಟಿರಿಲ್ಲ ರೀ. ಅಸೆಟ್ಸ್ ರಿಯಲೈಸ್ ಎಷ್ಟು ಆಗೈತೆ ರೀ? ಅಸೆಟ್ಸ್ ರಿಯಲೈಸ್ ಆಗಿದ್ದ 1 ಲ್ಯಾಕ್ ಐತಿ. ಅದ್ರ ಮೇಲೆ 5% ಮಾಡಿದ್ವಲ್ಲ ರೀ ನಾವು. ಈಗ 5% ಮಾಡಿದ್ವು ಅಂದ್ರೆ 5,000 ಆಗಿದೆ ಅಲ್ರಿ. ಸೊ ಅದನ್ನು ಕೂಡ ಇಲ್ಲಿ ಕೊಡ್ಬೇಕು ನೀವು 5,000 ಅಂತೇಳಿ. ಓಕೆ, ನೆಕ್ಸ್ಟ್ ಇನ್ನು ಆರ್ಡರ್ ಆಫ್ ಪೇಮೆಂಟ್ ವೈಸ ನೋಡ್ಕೋತವ್ರಿ. ಆರ್ಡರ್ ಆಫ್ ಪೇಮೆಂಟ್ದಾಗ ಮತ್ತೆ ಯಾವ್ದು ಕೊಡಬೇಕು ಇಲ್ಲಿ? ಪ್ರಿಫರೆನ್ಷಿಯಲ್ ಕ್ರೆಡಿಟರ್ಸ್ ಕೊಡ್ಬೇಕು ನಾವು ಅಮೌಂಟ್.
By preferential creditors. ಆ ನಂತರ ಏನು ಮಾಡ್ತಾರೆ? ಬೈ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಕೊಡ್ತೀವಿ. ಆ್ಯಕ್ಚುಲಿ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಅಮೌಂಟ್ ಎಷ್ಟೈತೆ ಹೇಳ್ರಿ? 1,50,000 ಇದೆ ನೋಡ್ರಿ. ಪ್ರಾಬ್ಲಮ್ದಲ್ಲಿ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಎಷ್ಟಿದೆ? 1,50,000 ಇದೆ. ಇದನ್ನು ಭಾಳ ಅಬ್ಸರ್ವ್ ಮಾಡ್ಬೇಕಾ ನೀವು. ಸೊ 1,50,000 ಇದೆ. ಈಗ ಪ್ರಿಫರೆನ್ಷಿಯಲ್ ಕ್ರೆಡಿಟರ್ಸ್ ಅಮೌಂಟ್ ಎಷ್ಟು ಕೊಡ್ಬೋದು ಹೇಳ್ರಿ? ಈಗ 25,000 ಸಫಿಷಿಯೆಂಟ್ ಐತ್ರಿ. 25,000 ಕೊಡ್ಬೋದು ನಾವೀಗ, 25,000 ಕೊಡ್ಬೋದು. ಸೊ ಇಲ್ಲಿ ನಮ್ಮ ಹತ್ರ ಇರೋದ ಅಮೌಂಟ್ ಎಷ್ಟು ರೀ? ಇವ್ರ ಹತ್ರ 1 ಲ್ಯಾಕ್ ರುಪೀಸ್. ಅದ್ರೊಳಗೆ ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ 2300 ಪೇ ಮಾಡಿರಿ. ಸೊ ಇಲ್ಲಿ ಹಾಕಿದ್ರೆ ನೋಡ್ರಿ, ಅಮೌಂಟ್ ಅವೈಲೇಬಲ್ ಆರ್ not ಅಂತೇಳಿ. ಸೊ ಈ ಥರ ಮಾಡ್ರೆ ನಡೆಯುತ್ತೆ, ಬಟ್ ಫಾರ್ಮ್ಯಾಟ್ ಪ್ರಕಾರ ಮಾಡ್ರೆ ನೀವು ನಡೆಯುತ್ತೆ. ಸೊ ಬೈ ಲಿಕ್ವಿಡೇಟರ್ ರೆಮ್ಯುನರೇಷನ್ 5,000 ಕೊಟ್ರಿ. So next by preferential creditors ಎಷ್ಟು ಕೊಟ್ರಿ? 25,000 ಕೊಟ್ರಿ. ಪ್ರಿಫರೆನ್ಷಿಯಲ್ ಕ್ರೆಡಿಟರ್ಸ್ ಎಷ್ಟು ಅಮೌಂಟ್ ಪೇ ಮಾಡಿದ್ವು ನಾವು ಅವ್ರಿಗೆ? 25,000 ಮಾಡಿದ್ವು. ಇನ್ನು ಎಷ್ಟು ಉಳಿತ್ರಿ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ಗೆ? 67,700 ಉಳಿತಿಲ್ರಿ. ಇಷ್ಟ ಅಮೌಂಟ ಸಫಿಷಿಯೆಂಟ್ ಆಯ್ತು. ಇಲ್ಲಿ ಈ side total 1 lakh rupees, next ಈ ಸೈಡ್ ಕೂಡ 1 ಲ್ಯಾಕ್ ರುಪೀಸ್. ಓಕೆ, ಸೊ ಈ ಥರ ಇದೆ ಫಾರ್ಮ್ಯಾಟ. ಈ ಥರ ನೀವು ಫಾರ್ಮ್ಯಾಟ್ ಮೆನ್ಷನ್ ಮಾಡಬೇಕು. 10 ಮಾರ್ಕ್ಸ್ ಆಗ ಮೆನ್ಷನ್ ಮಾಡ್ತೀರಿ ನೋಡಿರಿ. 67,000 3%. ಸೆಕೆಂಡ್ ಬಿ ಏನು ಕೇಳಿದಾರೆ ನಿಮ್ಗೆ? 3% amount paid to unsecured creditor ಅಂದ್ರೆ 3% amount paid to unsecured creditors 67,700 into 3 divided by 103 ಯಾಕೆ ತೊಗೋಬೇಕ್ರಿ? ಇಲ್ಲಿ ಯಾರ 5 ಡಿವೈಡೆಡ್ ಬೈ 100 ತೊಗೊಂಡ್ರಿ, ಇಲ್ಲಿ ಯಾರ 103 ತೊಗೊಂಡಿರಲ್ಲ. ಸೊ ಈ ಥರ ನೀವು ನಿಮ್ಗೆ ಒಂದು ಕ್ವಶನ್ಸ ರೈಸ್ ಆಗ್ಬೋದು. ಬಟ್ ಇಲ್ಲಿ ಅಬ್ಸರ್ವ್ ಮಾಡಿರಿ, ಇನ್ನೊಂದು ನಿಮ್ಗೆ ಡಿಟೇಲಾಗಿ ಹೇಳ್ತೇನೆ ನಾನು. ಸೊ ಇಲ್ಲಿ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ಗೆ ಅಮೌಂಟ್ ಎಷ್ಟು ಕೊಡೋದೈತ್ರಿ? ಎಷ್ಟು ಕೊಡೋದೈತೆ ಹೇಳ್ರಿ? 1,50,000 ಅಮೌಂಟ್ ಕೊಡೋದೈತ್ರಿ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್. ಬಟ್ ಇಲ್ಲಿ ಆರ್ಡರ್ ಆಫ್ ಪೇಮೆಂಟ್ ನೋಡ್ರಿ. ಫಸ್ಟ್ ನಮ್ಮ ಹತ್ರ ಇರೋದ ಕ್ಯಾಶ್ ಎಷ್ಟು ರೀ? 1 ಲ್ಯಾಕ್ ರುಪೀಸ್. ಅಂದ್ರೆ ಇವ್ರ ಕಂಪ್ನಿ ಹತ್ರ ಇರೋದು cash. So Santosh company limited. So ಇವ್ರ ಹತ್ರ ಇರೋ ಕ್ಯಾಶ 1 ಲ್ಯಾಕ್ ರುಪೀಸ. ಅದ್ರೊಳಗೆ ಏನು ಮಾಡಿದಾರೆ ಅವರ? ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಕೊಟ್ಟಾರ 2300. ಹಿಂಗೂ ಮಾಡ್ರು ನಡೀತು ನೀವು. 1 lakh minus 2300. Liquidator remuneration ಎಷ್ಟು ಕೊಟ್ಟಾರೆ? 5,000 ಕೊಟ್ಟಾರ. ನೆಕ್ಸ್ಟ್ ಪ್ರಿಫರೆನ್ಷಿಯಲ್ ಕ್ರೆಡಿಟರ್ಸ್ಗೆ 25,000 ಕೊಟ್ಟಾರು. ಟೋಟಲ್ ಎಷ್ಟು ಉಳಿತ್ರಿ? 67,700 ಉಳಿತಿಲ್ರಿ. ಸೊ ಅದಕ್ಕಾಗಿ ಆ್ಯಕ್ಚುಲಿ ಅವ್ರಿಗೆ ಅಮೌಂಟ್ ಎಷ್ಟು ಕೊಡಬೇಕು? 1,50,000. ಏನಾದರೂ ಅಮೌಂಟ್ ಸಫಿಷಿಯೆಂಟ್ ಇತ್ತಂದ್ರೆ ನೀವೇನು ಮಾಡಬೇಕು? 1,50,000 into 3 divided by 100 ಮಾಡ್ತೀರಿ. But in case amount sufficient ಇಲ್ಲ, ಇಲ್ಲಿ ಸಫಿಷಿಯೆಂಟ್ ಐತ್ರಿ ಅಮೌಂಟ ಸಫಿಷಿಯೆಂಟ್ ಇಲ್ಲ. ಸೊ ಅದಕ್ಕಾಗಿ ಓನ್ಲಿ ಎಷ್ಟು ಕೊಡೋದಾಯ್ತು ನಾವು ಅವ್ರಿಗೆ? 60 ಎಷ್ಟು ಕೊಡೋದಾಯ್ತು ನಾವು ಇಲ್ಲಿ ನೋಡ್ರಿ. ಸೊ ಫಸ್ಟ್ ಅಬ್ಸರ್ವ್ ಮಾಡಿರಿ.
By liquidated ಇಲ್ಲಿ ಐತೆ ನೋಡ್ರಿ, 1 lakh assets realise, liquidated expenses 2300 minus ಮತ್ತೇನು ಮಾಡ್ತಾರೆ? Liquidated remuneration 5000. Next one, preferential creditors 25,000. Total amount ಎಷ್ಟು ಉಳಿತ್ರಿ? 67,700 ಉಳಿತಲ್ಲ. ಸೊ ಅದಕ್ಕಾಗಿ ಏನು ಮಾಡಬೇಕು? ಸೊ ಇಲ್ಲಿ ಏನು ಮಾಡ್ರಿ ಅಂದ್ರೆ ಎಷ್ಟು ಅಮೌಂಟ್ ಉಳಿತ್ರಿ ಇವ್ರಿಗೆ? 67,700 ಅಷ್ಟೇ ಉಳಿತಲ್ಲ. ಸೊ ಇದಕ್ಕಾಗಿ ಇಂಟು ಏನು ಮಾಡಬೇಕು? 3 divided by 103 ತೆಗೆದುಕೊಳ್ಬೇಕು. ಗೊತ್ತಾಯ್ತಲ್ಲ ರೀ? 103 ತೆಗೆದುಕೊಂಡ್ರೆ ಅಮೌಂಟ್ ಎಷ್ಟಾಗುತ್ತೆ? ₹1971.84 ಆಗುತ್ತೆ. ಸೊ ಟೋಟಲ್ ಮಾಡಿರಿ. ಸೊ ಟೋಟಲ್ ಎಷ್ಟಾಯ್ತು? 5001, ನೆಕ್ಸ್ಟ್ 1971.84 ಅಂದರೆ 6971.84 total remuneration. Okay, so actually ನೀವು ಆರ್ಡರ್ ಆಫ್ ಪೇಮೆಂಟ್ ಪ್ರಕಾರ ಇದೇ ಥರನೇ ಕ್ಯಾಲ್ಕುಲೇಟ್ ಮಾಡಬೇಕು. ಈ ಪ್ರಿಫರೆನ್ಷಿಯಲ್ ಕ್ರೆಡಿಟರ್ಸ್ ಅಮೌಂಟ್ ಉಳಿತೈತಿಲ್ಲ ರೀ, ಅಮೌಂಟ್ ಉಳಿತಂದ್ರೆ ಇಟ್ಕೊಳ್ರಿ, ಅಮೌಂಟ್ ಉಳಿಲ್ಲ ಅಂದ್ರೆ ಬಿಟ್ಟು ಬಿಡ್ರಿ. ಓಕೆ, ಪ್ರಿಫರೆನ್ಷಿಯಲ್ ಕ್ರೆಡಿಟರ್ಸ್ ಆದ್ಮಲ್ತ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್, ಆ ನಂತರ preference share holders, equity share holders ಬರ್ತಾರೆ. ಓಕೆ, ಸೊ ಈ ಥರ ಇದನ್ನ ಪ್ರಾಬ್ಲಮ್ಸನ್ನು ಈಸಿ ವೇಲೆ ನೀವು ಸಾಲ್ವ್ ಮಾಡ್ಬೋದು. ಸೊ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, press the bell icon. So ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಏನು ಮಾಡೋಣ ಅಂದರೆ Question ನಂಬರ್ 7 ಸಾಲ್ವ್ ಮಾಡೋಣ. Okay, question number 7 section C ಅಲ್ಲಿ ಕೇಳಿದ್ದಾರೆ. ಒಂದು ಸೆಕ್ಷನ್ ಸಿ ಅಲ್ಲಿ ಆ್ಯಕ್ಚುಲಿ 2 ಕ್ವಶನ್ಸ್ ಅಟ್ಯಾಚ್ ಮಾಡ್ಬೇಕು ನೀವು. ಸೊ ಆಲ್ಮೋಸ್ಟ್ ಅಲ್ಲ ಸೆಕ್ಷನ್ ಬಿ ಅಲ್ಲಿ ಎಲ್ಲ ಕ್ವಶನ್ಸ್ ನಾನು ಸಾಲ್ವ್ ಮಾಡಿದ್ದೀನಿ. ಓಕೆ, ನೋಡಿರಿ, ಅಬ್ಸರ್ವ್ ಮಾಡಿರಿ. Thank you all.